ಈ ಭಗವದ್ಗೀತೆಯನ್ನು ಹಿಮಾಲಯವನ್ನು ಹತ್ತಬೇಕಾದರೆ ಆ ತುದಿಯನ್ನು ಮುಟ್ಟುವವರೆಗೂ ನಾನು ಅರ್ಧದಲ್ಲೇ ನಿಲ್ಲಿಸುವ ಯೋಚನೆಯನ್ನು ಎಂದೂ ಮಾಡುವುದಿಲ್ಲ ಅಂತ ನಮಗೆ ನಾವು ಸಂಕಲ್ಪ ಮಾಡಿಕೊಳ್ಬೇಕು. ಅದು ಭಗವದ್ಗೀತೆ ಅಂತ ಮಾತ್ರವಲ್ಲ, ಹಿಡಿದ ಕೆಲಸಗಳನ್ನು ಪೂರ್ಣ ಮುಗಿಸುವವರೆಗೂ ಅರ್ಧಕ್ಕೆ ಬಿಡುವ ಯೋಚನೆಯೇ ನನಗೆ ಬರಬಾರದು. ಅದಕ್ಕೆ ಒಂದು ಕೆಲಸವನ್ನು ಶುರು ಮಾಡುವ ಮುನ್ನವೇ ಯೋಚನೆ ಮಾಡಬೇಕು. ಯಾಕಂದರೆ ಎಷ್ಟೋ ಕೆಲಸಗಳು ಯಾರನ್ನೂ ಮೆಚ್ಚೋದಿಕ್ಕೋ ಅಥವಾ ಹುಮ್ಮಸ್ಸಲ್ಲೋ ಅಥವಾ ಯಾವುದೋ ಸಂತೋಷದ ಕ್ಷಣದಲ್ಲಿ ಮಾತು ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಶುರು ಮಾಡಿಬಿಡ್ತೀವಿ. ಆದರೆ ಅದನ್ನು ಪೂರ್ಣ ಹತ್ತುವಷ್ಟು ಯೋಗ್ಯತೆ ನಮಗೆ ಇದೆಯಾ ಅಂತ ಆರಂಭದಲ್ಲಿ ನಾವು ನಿಜವಾಗಿಯೂ ಅದರಲ್ಲಿ ಏನು ಬೇಸರ ಮಾಡಿಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಇಲ್ಲಪ್ಪ, ನನಗೆ ಆ ಶಕ್ತಿ ಇಲ್ಲ ಕಣೆಯ, ನನ್ನನ್ನು ಬಿಟ್ಟುಬಿಡು ಅಂದ್ರೂ ಮುಗಿದು ಹೋಯಿತು. ಇಲ್ಲ ಸರ್, ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲ ಅಥವಾ ಮಾಡೇ ಮಾಡ್ತೀನಿ ಅನ್ನೋ ಆ ಸಂಕಲ್ಪ ಮಾಡುವ ಮಾಡುವ ಮುನ್ನ ಎಲ್ಲೂ ಕೂಡ ಮಧ್ಯದಲ್ಲಿ ನಿಲ್ಲಿಸಬಾರದು ಅಲ್ವಾ? ಈಗ ನೀವೊಂದು ಕಡೆ ಪ್ರಯಾಣ ಮಾಡ್ತಿದ್ದೀರಿ, ಯಾವ ಬಸ್ ಹತ್ತಿದ್ರೆ ನನ್ನನ್ನು ಅಂತಿಮ ಗಮ್ಯಸ್ಥಾನ, ನನ್ನ ಗುರಿ ಎಲ್ಲಿದೆ ಅಥವಾ ನಾನು ಎಲ್ಲಿಗೆ ಹೋಗಬೇಕು ಅಲ್ಲೇ ಇಳಿಸ್ತಾರೆ ಅಂದರೆ ಸರಿ, ಮಧ್ಯದಲ್ಲಿ ಎಲ್ಲಿ ಬೇಕಲ್ಲಿ ಇಳಿಸ್ತಾರೆ ಅನ್ನೋದಾದರೆ ಆ ಬಸ್ ಯಾಕೆ ಹತ್ತಬೇಕು? ಹಾಗತ್ತೋದ್ರಿಂದ ನಿಮ್ಮ ಸಮಯ ಹಾಳು, ನಿಮ್ಮ ನೆಮ್ಮದಿ ಹಾಳು, ಹಾಗೂ ಗುರಿಯ ಕಡೆ ಹೊರಡ್ತಾ ಇರೋ ಈ ದಾರಿಯಲ್ಲಿ ನಿಮ್ಮನ್ನು ಆತ್ಮವಿಶ್ವಾಸ ಹಾಳು ಮಾಡುವಂತಹ ನಿರ್ಧಾರಗಳನ್ನ ನಾವು ತೆಗೆದುಕೊಳ್ಳಬಾರದು. ಇದು ಬದುಕಲ್ಲಿ ಎಲ್ಲ ವಿಚಾರಗಳಲ್ಲೂ ನೀವು ಇದನ್ನು ಅಳವಡಿಸ್ಕೊಳ್ಬೇಕು. ಯಾರಿಗಾದ್ರೂ ಮಾತು ಕೊಡ್ತಿದ್ದೀರಾ, ಹೌದು ಕಣಯ್ಯ ನಾನು ಬರ್ತೀನಿ ಮದುವೆಗೆ, ಹಾಂ ಬರ್ತೀನಿ ಕಣಯ್ಯ ತೊಂದರೆ ಇಲ್ಲ, ಹಿಂಗೆ ಹೇಳೋದು ಒಂದು ಕಡೆ. ಏ ಇಲ್ಲ ಕಣಪ್ಪ ಅವತ್ತ ನಾನು ಸ್ವಲ್ಪ ಬೇರೆ ಕಡೆ ಹೋಗಬೇಕಿದೆ, ನಾನು ಇನ್ನೊಂದು ದಿವಸ ಬಂದೇ ಬರ್ತೀನಿ ಅಂತ ಹೇಳೋಕ್ಕೊಂದು ಧೈರ್ಯ ಬೇಕು. ಎಷ್ಟೋ ಸಾರಿ ಸುಮ್ಮನೆ ಯಾರು ಯಾರ್ಯಾರು ಬರ್ತಾರೆ ಅವರೆಲ್ಲ ಏ ಬರ್ತೀನಿ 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 ಏ ಬರ್ತೀನಿ ಏ ಖಂಡಿತ ಬರ್ತೀನಿ ಅಂತ ಮಾತು ಕೊಟ್ಬಿಟ್ಟಿರ್ತೀವಿ. ಹಾಗೆ ಮಾತು ಕೊಡೋ ಮುಂತ ಮುನ್ನೆ ಮುನ್ನ ನಿಜವಾಗಲೂ ನನಗೆ ಅದನ್ನು ಸಾಧಿಸಲಿಕ್ಕೆ, ಅಲ್ಲಿಗೆ ಹೋಗಲಿಕ್ಕೆ, ಅದನ್ನು ಹತ್ತಲಿಕ್ಕೆ ಸಾಧ್ಯ ಇದೆಯಾ ಅಂತ ನೋಡೋದು ಬಹಳ ಮುಖ್ಯ. ಇಲ್ಲಿ ನಿಷ್ಠೂರ ಅಂತ ಒಂದು ಪದ ಬರುತ್ತೆ, ವಿಚಾರ ಬರುತ್ತೆ. ಅಯ್ಯೋ ಸತ್ಯ ಹೇಳಿಬಿಟ್ರೆ ಅವರು ಬೇಜಾರು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿರ್ತೀರಿ. ಸತ್ಯ ಹೇಳಿದ್ರಿಂದ ಎಷ್ಟು ನಷ್ಟ ಆಗುತ್ತೆ ಅಂತ ನೀವು ಭಾವಿಸಿದ್ರು, ಸುಳ್ಳು ಹೇಳಿದ್ರಿಂದ ಅದಕ್ಕಿಂತ ಎರಡು ಮೂರು ಪಟ್ಟು ಜಾಸ್ತಿನೇ ನಷ್ಟ ಆಗುತ್ತೆ. ಅದು ನಮಗೂ ನಿಮಗೂ ಗೊತ್ತಿರುತ್ತೆ.
ಬಟ್ ಏನು ಮಾಡ್ತೀವಿ, ಪರಿಸ್ಥಿತಿಯನ್ನು ಗೆಲ್ಲೋದಿಕ್ಕೆ, ಆ ಪರಿಸ್ಥಿತಿಯಲ್ಲಿ ಒಳ್ಳೆಯವನಾದರೆ ಸಾಕು, ಆ ಪರಿಸ್ಥಿತಿಯಲ್ಲಿ ಬಚಾವಾದರೆ ಸಾಕು ಅನ್ನೋ ಕಾರಣಕ್ಕೆ ನಾವೊಂದಷ್ಟು ಸುಳ್ಳುಗಳನ್ನು ಹೇಳಿರ್ತೀವಿ. ನೋಡಿ, ಇದು ಬಹಳ ಮುಖ್ಯ. ಭಗವದ್ಗೀತೆಯನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಅರ್ಥ ಮಾಡಿಕೊಳ್ಬೇಕು, ಹೌದು. ಆದರೆ ನಮ್ಮ ವ್ಯಕ್ತಿತ್ವದ ವಿಕಸನ ಈ ಕಾರಣಗಳಿಂದಲೇ ಆಗುತ್ತೆ. ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ನಾವೆಷ್ಟು ಪ್ರಾಮಾಣಿಕತೆ ಹಾಗೂ ವಾಸ್ತವದಲ್ಲಿ ಇದ್ವಿ ಅನ್ನೋದು ಭಾಳ ಮುಖ್ಯ. ಯಾರೋ ಒಬ್ಬರಿಗೆ ಹತ್ರ ಆಗಲಿಕ್ಕೆ ಅಂತ ಸುಮ್ಮನೆ ಏ ಕೈ ಹಾಕೋ, ನಾವೆಲ್ಲ ಇದ್ದೀವಿ, ನಾವು ನಿಮಗೆ ಸಹಾಯ ಮಾಡ್ತೀವಿ, ಏ ನೀನು ಮನೆ ಕಟ್ಟೋ, ನಾವೆಲ್ಲ ಇದ್ದೀವಿ. ಅವನೇನು ಅಂದ್ಕೊಳ್ತಾನೆ, ಓ ಇವರೊಂಚೂರು ಹೆಲ್ಪ್ ಮಾಡ್ಬೋದು ಅಂತ ಅವನು ಒಂಚೂರು ಲೋನ್ ಗೀನ್ ಮಾಡ್ತಾನೋ ಏನು ಮಾಡ್ತಾನೋ ಪಾಯ ಹಾಕ್ಸೋಕ್ಕೆ ಶುರು ಮಾಡ್ತಾನೆ. ನಾವು ಯಾವುದೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟಿರ್ತೀವಿ, ನಾವಿದ್ದೀವಿ ಮಾಡೋ ಮಾಡೋದೆಲ್ಲ ಏನು ನಾವೆಲ್ಲ ಇಲ್ವಾ ಅಂತ. ನೀವೆಲ್ಲ ಬಹುಶಃ ನೀವು ಒಂದು ಬೇರೆ ಲೆಕ್ಕದಲ್ಲಿ ಹೇಳಿದ್ರೆ ಅವನು ಅದನ್ನು ಇನ್ನೊಂದು ಲೆಕ್ಕದಲ್ಲಿ ತಿಳ್ಕೊಂಡಿದ್ನೋ ಏನೋ. ಆಮೇಲೆ ಒಂದಿನ ಹಿಂಗೊಂಚೂರು ದುಡ್ಡು ಶಾರ್ಟೇಜ್ ಬಂದ್ಬಿಟ್ಟಿದೆ, ಒಂಚೂರು ದುಡ್ಡು ಕೊಡೆಯ ಅಂತ ಅವನು ಅವನು ಹಂಗೆ ಕೇಳಲಿಕ್ಕೆ ಧೈರ್ಯ ಬಂದಿದ್ದು ಎಲ್ಲಿಂದ? ಅವತ್ತು ನೀವು ಹೇಳಿದ್ರಲ್ಲ, ಏ ನಾನು ಇದ್ದೀನಿ ಮಾಡೋ ಅಥವಾ ನಾವೆಲ್ಲ ಇಲ್ವಾ ಅಂತ ಹೇಳ್ಬಿಟ್ಟಿರ್ತೀರ. ಅವನು ಒಂದಿನ ಅದನ್ನು ನಂಬಿಕೊಂಡು ಕೇಳ್ತಾನೆ. ಆವತ್ತು ನಿಮಗೆ ನೋಡಿದ್ರೆ ಪರಿಸ್ಥಿತಿ ಇಕ್ಕಟ್ಟಿಗೆ ಸಿಲುಕ್ಬಿಟ್ಟಿರ್ತೀರಿ. ಅಯ್ಯೋ ನಮ್ಮ ಹತ್ರ ಎಲ್ಲಿ ಬಂತು, ನಾವು ಒದ್ದಾಡ್ತಿದ್ದೀವಿ ಅಂತ ಬಿಟ್ಟ ಅವನ ಕತೆ. ಏನಾಗಬೇಕು ಅವನ ಕತೆ? ಒಂದು ಇವರನ್ನು ನಂಬಿ ಮನೆ ಕಟ್ಟೋಕೆ ಶುರು ಮಾಡಿದ್ದು ಅವನದು ತಪ್ಪೇ. ಆದರೆ ಹಾಗೆ ಆಸೆ ತೋರಿಸೋದು ಕೂಡ ಭಾಳ ದೊಡ್ಡ ತಪ್ಪು. ಈಗ ಕೃಷ್ಣ ಪಾಂಡವರಿಗೆ, ಏ ನೀವು ಯುದ್ಧ ಶುರು ಮಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂದ್ಬಿಟ್ಟು ಯುದ್ಧ ಶುರುವಾಗಿದ್ದಿನ ತೀರ್ಥಯಾತ್ರೆಗೆ ಹೋಗ್ಬಿಟ್ಟಿದ್ರೆ ಏನಾಗಬೇಕು ಪಾಂಡವ್ರ ಕತೆ ಅಲ್ವೇ? ಹಂಗೆ ನಾನು ಮಾತು ಕೊಡುವ ಮುನ್ನ ಎಚ್ಚರವಾಗಿರಬೇಕು. ಲೋಕದಲ್ಲಿ ವ್ಯಕ್ತಿತ್ವಗಳು ಹಾಳಾಗೋದೇ ಇಂತಹ ಕಾರಣಗಳಿಂದ. ಕೊಟ್ಬಿಟ್ಟು ಇಲ್ಲ ಅನ್ಸ್ಕೊಂಡ್ರೆ ಅಯ್ಯೋ ಅವನು ನಂಬಿಡಿಕೊಂಡ್ರು ಅಂತ ಐದಾರು ಜನದ ಹತ್ರ ಹೇಳ್ಕೊಂಡು ಬರ್ತಾರೆ. ಅವಾಗ ಏನಾಗ್ಬಿಡುತ್ತೆ, ನಿಮ್ಮ ಜೊತೆ ನಿಮ್ಮ ಅನುಭವದಲ್ಲಿ ಅಥವಾ ನಿಮ್ಮೊಂದಿಗೆ ಯಾವುದೇ ರೀತಿಯ ಕೆಟ್ಟ ಅನುಭವವನ್ನು ಹೊಂದಿಲ್ಲದ ವ್ಯಕ್ತಿ ಕೂಡ ಯಾರೋ ಹೇಳಿದ್ರು ಅಂತ ಅವನು ನಿಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳ್ತಾನೆ. ನೀವೇನು ಅವನಿಗೆ ದ್ರೋಹ ಮಾಡಿರಲ್ಲ, ಬಟ್ ಯಾರೋ ಒಬ್ಬನ ಹತ್ರ ಜೀವನದಲ್ಲಿ ಹಂಗೆ ನಡೆದಿರುತ್ತೆ, ಅವನು ಹೋಗಿ ಇನ್ನೂ ಐವತ್ತು ಜನ ಹತ್ರ ಹೇಳ್ಕೊಂಡು ಬಂದಿರ್ತಾನೆ. ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳೋದು, ವ್ಯಕ್ತಿತ್ವವನ್ನು ಕಾಪಾಡ್ಕೊಳ್ಳೋದು ಅಂದ್ರೆ ಅದರ ಅರ್ಥ ವಾಸ್ತವವನ್ನು ಯಥಾವತ್ತು ಒಪ್ಕೊಳ್ಬೇಕು, ಅದರಂತೆ ಬದುಕಬೇಕು. ಹೌದು, ಹಿಂದೆ ನೆಂಟರನ್ನೆಲ್ಲ ಕರೆದು ಊಟ ಹಾಕಿ ಶಾಮೀನ್ ಹಾಕಿ ಎಲ್ಲರಿಗೂ ಊರಲ್ಲೇ ಊರವರೇ ನಾಚಿಕೊಳ್ಬೇಕು ಅಷ್ಟು ನೆಂಟರಿಗೆಲ್ಲ ಕರೆದು ಊಟ ಹಾಕಿ ಉಪಚಾರ ಮಾಡುವಷ್ಟು ಶಕ್ತಿ ಕಳೆದ ಹತ್ತು ವರ್ಷದಿಂದ ಇತ್ತು. ಹೌದು, ಆದರೆ ಇವತ್ತು ಇಲ್ಲ ಅನ್ನೋದನ್ನು ನಾನು ಒಪ್ಕೊಳ್ಬೇಕು. ಅಥವಾ ಈ ಹಿಂದೆ ನನಗೆ ಆ ಶಕ್ತಿ ಇರಲಿಲ್ಲ, ಇವತ್ತು ಇದೆ ಅನ್ನೋದನ್ನು ನಾನು ಒಪ್ಕೊಳ್ಬೇಕು. ಆ ಪ್ರಕಾರವಾಗಿ ನಾನು ಬದುಕಬೇಕು. ಅಯ್ಯೋ, ನಮ್ಮ ತಾತ ಮುತ್ತಾತಿರೆಲ್ಲ ಹಿಂಗೆ ಹಬ್ಬ ಅಂತ ಬಂದರೆ ಬೇರೆಯವರೆಲ್ಲ ಒಂದೇನೋ ಚಿಕ್ಕದಾಗಿ ಮಾಡಿಕೊಂಡು ಚಿಕ್ಕ ಪುಟ್ಟದಾಗ ನೆಂಟರನ್ನ ಕರ್ಕೊಂಡು ಹಬ್ಬ ಮುಗಿಸ್ಕೊಳ್ತಾಯಿದ್ರು. ಆದರೆ ನಮ್ಮಲ್ಲಿ ಹಂಗಪ್ಪ, ನಾವು ಶಾಮಿನ ಹಾಕ್ಸ್ಬಿಡ್ತಾಯಿದ್ದೋ, ನಾವು ಏನು ಎಲ್ಲರನ್ನೂ ಕರೆಸ್ಬಿಡ್ತಾಯಿದ್ದು, ನಮ್ಮ ತಾತಿರ ಹಂಗೆ ಮಾಡ್ತಿದ್ರು. ಈಗ ಮಾಡದೆ ಹೋದರೆ ನಮ್ಮ ಮರ್ಯಾದೆ ಏನಾಗಬೇಕು ಅಂತ ಸಾಲ ಸೂಲ ಮಾಡಿ ಮಾಡೋದಲ್ಲ. ಅಂದರೆ ಮನೆಯ ಗತವೈಭವವನ್ನು ಅಥವಾ ಹಿಂದಿನವರು ಮಾಡಿದ್ರು ನಾವು ಅದಕ್ಕೆ ಸಾಲ ಸೂಲ ಮಾಡಿ ಮಾಡಬೇಕು. ಇದು ಅತ್ಯಂತ ದುರ್ಬಲ ಮನಸ್ಥಿತಿ, ಅಥವಾ ಇದು ವಾಸ್ತವತೆಯಿಂದ ದೂರ ಹೋದಾಗ ಭಗವಂತನಿಂದ ದೂರ ಹೋದಂಗೆ. ವಾಸ್ತವಕ್ಕೆ ಹತ್ತಿರವಾಗಿರಬೇಕು. ಹೌದಪ್ಪ, ನನ್ನ ಮನೇಲೀಗ ಮೊದಲ ಹತ್ತು ವರ್ಷದ ಹಿಂದೆ ಇದ್ದಷ್ಟು ಸ್ಥಿತಿ ಇಲ್ಲ, ಈಗ ನಾವು ಸ್ವಲ್ಪ ಬರಿಗೈ ಆಗಿದ್ದೀವಿ, ಅದು ನಾನು ಒಪ್ಕೊಳ್ತೀನಿ. ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಓಡಾಡಿ ಅಂತ ಅಲ್ಲ, ಬಟ್ ಹಂಗೆ ಬದುಕಬೇಕು. ಬಟ್ ನಾವೇನು ಮಾಡ್ತೀವಿ, ಹತ್ತು ವರ್ಷದ ಹಿಂದೆ ಚೆನ್ನಾಗಿದ್ದ ಮನೆ ಈಗ ಹಿಂಗೆ ಆಗ್ಬಿಡ್ತಲ್ಲ ಅಂತ ಅಯ್ಯೋ ಒಳಗಡೆ ಕೆಟ್ಟು ಗೊಬ್ಬರ ಆಗಿ ಹೋಗಿದ್ರು ಕೂಡ ಮನೆ ಮನಸ್ಸುಗಳು ಹೊರಗಡೆ ಜಗತ್ತಿಗೆ ಏನು ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ವೇಷ ತೊಟ್ಕೊಂಡು ಓಡಾಡ್ತೀವಿ. ಬಟ್ ಎಷ್ಟು ದಿನ ನೋಡಪ್ಪ, ನನ್ನ ಮನೆ ಆದಾಯ ಎಷ್ಟು, ನನ್ನ ಮನೆ ಖರ್ಚೆಷ್ಟು, ಹಾಗಾಗಿ ನಾನು ಇನ್ನು ಯಾರಿಗೋ ಒಂದು ಐವತ್ತು ಸಾವಿರ ಒಂದು ಲಕ್ಷ ಸಾಲ ಕೊಡುವಷ್ಟು ಇಲ್ಲ, ಅಥವಾ ಯಾರಿಗೋ ದಾನ ಧರ್ಮ ಮಾಡುವಷ್ಟು ಇಲ್ಲ, ನನ್ನ ಮನೆ ಪರಿಸ್ಥಿತಿನೇ ಹಿಂಗಿದೆ ಕಣಪ್ಪ, ಹಾಗಾಗಿ ನಾನು ಏನು ಮಾಡಲಪ್ಪ, ಇದನ್ನು ಒಪ್ಕೊಳ್ಳಿಕ್ಕೊಂದು ತಾಕತ್ತು ಬೇಕು. ಈಗ ನಿಮ್ಮ ಮನೆಯಲ್ಲಿ ಹಸುದಾನ ಸಾಕಿರ್ಬೋದು, ಅಥವಾ ದುಡಿಮೆ ಬರ್ತಿರ್ಬೋದು, ಅಥವಾ ಹೊರಗಡೆ ಕಾಣೋ ಥರನೇ ಜೀವನ ಏನೇನೋ ಆದಾಯಗಳು ಇರ್ಬೋದು. ಅದನ್ನು ನೋಡಿ ಜನ ಏನಂದ್ಕೊಳ್ತಾರೆ, ಏ ಇವ್ರಿಗೆ ತುಂಬ ಬರ್ತಾ ಇದೆ, ಇವ್ರ ಹತ್ರ ಒಂಚೂರು ಸಾಲ ಇಸ್ಕೊಳ್ಳೋಣ ಅಂತ ಬರ್ತಾರೆ. ಬಟ್ ಹೆಚ್ಚು ಆದಾಯ ಇದ್ದಷ್ಟು ಹೆಚ್ಚು ಸಮಸ್ಯೆಗಳು ಇರ್ತವೆ, ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಈಗ ಅದಕ್ಕೆ ಯಾರೋ ಒಬ್ಬರು ಒಬ್ಬ ಹುಡುಗ ಹೇಳ್ತಾ ಇದ್ದ, ಈ ಊರ ಕಡೆಗೆ ಹೋದಾಗ ಎಷ್ಟೋ ಸಂಬಳ ಅಂತ ಯಾರಾದರೂ ಕೇಳ್ಬಿಟ್ರೆ ಕಡಿಮೆ ಸಂಬಳ ಹೇಳಿದ್ರೆ ಮರ್ಯಾದೆ ಹೋಗುತ್ತೆ. ಕಣಕ ನಂಗೆ ಜಾಸ್ತಿ ಬರುತ್ತೆ ಕಣಕ ಅಂತಂದರೆ ಸಾಲ ಕೇಳ್ತಾರೆ. ಈಗ ದುಡ್ಡು ಉಳಿಸ್ಕೊಳ್ಳೋ, ಮರ್ಯಾದೆ ಉಳಿಸ್ಕೊಳ್ಳೋ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಮತ್ತೆ ದುಡ್ಡೇ ಉಳಿಸ್ಕೊಳ್ಳಪ್ಪ, ಮರ್ಯಾದೆ ಆಮೇಲೆ ಬರುತ್ತೆ ಅಂತ.
ಏನ ಇಲ್ಲಿ ಬದುಕ್ತಾ ಇದ್ದೆ, ಏನಪ್ಪ ನೀನು ಚಡ್ಡಿ ಹಾಕೊಂಡು ಓಡಾಡ್ತಿದ್ದೆ, ಏನಪ್ಪ ಹಿಂಗೆ ಬೆಳೆದ್ಬಿಟ್ಟಿದ್ಯಾ, ಓ ಎಷ್ಟಪ್ಪ ನಿನ್ನ ಸಂಬಳ? ಈ ಹಳ್ಳಿ ಕಡೆ ಅಜ್ಜಿದಿರ, ಅಯ್ಯೋ ಸಂಬಳ ಇಷ್ಟೇ ಇಷ್ಟು ಕಣಕ್ಕ ಅಂದರೆ ಥೂ ನಿನ್ನ ಮಕ್ಕೆ ಅಂತ ಉಕ್ಕತ್ತಾರ ಮನೆ ಮನಸ್ಸಲ್ಲಿ. ಸಂಬಳ ಕಡಿಮೆ ಅಂದರೆ ಮರ್ಯಾದೆ ಹೋಗುತ್ತೆ. ಏ ಇಲ್ಲ ನನಗೆ ತುಂಬ ಸಂಬಳ ಬರ್ತೈತೆ ಅಂದರೆ ಏ ಒಂಚೂರು ಸಾಲ ಕೊಡಯ್ಯ ಅಂತಾರೆ. ಈಗ ಏನು ನಾನು ಮರ್ಯಾದೆ ಉಳಿಸ್ಕೊಳ್ಳ ದುಡ್ಡು ಉಳಿಸ್ಕೊಳ್ಳ ಅಂದಾಗ ದುಡ್ಡೇ ಉಳಿಸ್ಕೊಳ್ಳಪ್ಪ. ಹಿಂಗೆ ಕಾಲ, ನಿನ್ನ ದುಡಿಮೆ ಮೇಲೆ ಜನ ನಿನಗೆ ಮರ್ಯಾದೆ ಕೊಡುವಂತಹ ಕಾಲ. ಏನು ಮಾಡ್ಲಿಕ್ಕಾಗಲ್ಲ, ಬರ್ಬರ್ತಾ ಅದು ಇದ್ದಿದ್ದೆ. ಹಂಗೆ ನಾನು ಯಾಕಿದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಕೃಷ್ಣ ಭಕ್ತರಾಗಿ ಕೃಷ್ಣ ಕಾನ್ಷಿಯಸ್ಸಲ್ಲಿರೋರಾಗಿ, ಅಥವಾ ನಾನು ನಿಮ್ಮನ್ನು ಎಷ್ಟು ಪ್ರೀತಿಯಿಂದ ಮಾತಾಡೋನಾಗಿ ನನ್ನ ಈ ಒಂದು ಗುಣವನ್ನು ನೀವು ಪಾಲಿಸಿದ್ರೆ ನಿಮ್ಮ ಜೀವನವು ನೆಮ್ಮದಿಯಾಗಿರುತ್ತೆ ಅಂತ ನನ್ನ ಆಸೆ. ನಾನಂತೂ ನೋಡಿ, ಯಾರೋ ಒಬ್ಬರು ಅಯ್ಯೋ ಗುರುಗಳೇ ನಿಮ್ಮನ್ನು ನಾನು ಭೇಟಿ ಆಗಲೇಬೇಕು, ನೀವು ನನ್ನ ದೇವರು ಅಂದ್ರೆ, ನನ್ನ ಮನೆ ನನ್ನ ಪರಿಸ್ಥಿತಿ ಕೆಲವೊಮ್ಮೆ ಹಂಗಿರಲ್ಲ. ನಾನು ಹೊರಗಡೆ ಏನೋ ಒಪ್ಕೊಂಡಿರ್ತೀನಿ, ಕಾರ್ಯಕ್ರಮ ಇರುತ್ತೆ ಅಥವಾ ಯಾವುದೋ ಶೂಟ್ ಇರುತ್ತೆ ಅಥವಾ ಇನ್ನೇನೋ ಒಂದು ಸಮಸ್ಯೆ, ಏ ಇಲ್ಲ ಗಣಪ ಇವಾಗ ಆಗಲ್ಲ ಕಣಯ್ಯ, ನಾನು ಕರೆಸ್ಕೊಳ್ತೀನಿ ನಿನಗೆ. ಅವ್ರ ಮುಖದಲ್ಲಿ ಬೇಸರ ಕಾಣುತ್ತೆ, ಹೌದು ಹೌದಾ ಸರಿ ಗುರುಗಳೇ ಆಯಿತು ಅನ್ನೋದು ಅವ್ರದ್ದು ಬೇಜಾರ ನಿಷ್ಠೂರ ಕಾಣುತ್ತೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಏನಾಗ್ಬಿಡುತ್ತೆ, ತುಂಬ ನೀವು ಎಲ್ಲರನ್ನೂ ಸಂಭಾಳಿಸ್ತೀನಿ ಅಂತ ಹೋದರೆ ಈ ಕಳೆ ಮುಂದಿನ ಎರಡು ಮೂರು ವರ್ಷ ಆದಮೇಲೆ ನೀವು ಮನೇಲಿರಲ್ಲ, ನಿಮ್ಹಾನ್ಸಲ್ಲಿರ್ಬೇಕಾಗುತ್ತೆ. ಮನೇಲಿರಲ್ಲ ನೀವು, ನಿಮ್ಹಾನ್ಸಲ್ಲಿರ್ತೀರಿ. ತುಂಬ ಸಂಭಾಳಿಸ್ಲಿಕ್ಕಾಗಲ್ಲ. ಅಂದರೆ ಸುಳ್ಳು ಹೇಳಿ ಅಂತಲ್ಲ, ನಿಮ್ಮ ಪರಿಸ್ಥಿತಿ ಏನಿದೆಯೇ ಅದನ್ನು ಯಥಾವತ್ ಹಿಂಗೆ ಏ ಏ ಆಗಲ್ಲ ಕಣ, ನನ್ನ ಕೈಲಿ ಆಗಲ್ಲ ಅಂತಲೇ ಹಂಗೆ ಹೇಳಬಾರ್ದು. ಇರೋದನ್ನೇ ಪ್ರಿಯವಾಗಿ ಹೇಳಬೇಕು. ಏನು ನೋಡಪ್ಪ ಹಿಂಗಿದೆ ಕಣಯ್ಯ ನೀನು, ಈಗ ನಾನು ಕಾರ್ಯಕ್ರಮದಲ್ಲೂ ಅಷ್ಟೇ, ಏಯ್ ಏನ್ರಿ ನೀವು ಎರಡನೇ ಸರಿ ಫೋನ್ ಮಾಡ್ತಿದ್ದೀರಿ, ಬೇಡ ಬೇಡ ಹೇಳಿ ಅಂತ ನಾನು ಹೇಳಲ್ಲ. ಏ ಇಲ್ಲವಾ, ಒಂದು ಕೆಲಸ ಮಾಡುವ, ನೀನು ಎರಡನೇ ಸರಿ ಮಾಡಿದ್ಯಾ, ನನ್ನ ನಂಬರ್ಗೊಂದು ವಾಟ್ಸಪ್ ಮಾಡು, ನಿನಗೊಂದು ಕೌನ್ಸ್ಲಿಂಗ್ ಕೊಡ್ದೆ. ಅಂದರೆ ನಿಮ್ಮ ಮಾತು ಮುತ್ತಾಗಬೇಕು. ಈಗ ನೋಡಿ, ಇತ್ತೀಚೆಗೆ ನನ್ನ ನನ್ನ ಆ್ಯಕ್ಚುಲಿ ನನ್ನ ಫೇವ್ರೆಟ್ ಸಿಂಗರ್ ಸೋನು ನಿಗಮ್ ಅನ್ನೋ ಮಹಾನ್ ಸಿಂಗರ್, ನನಗೆ ಒಂದು ಒಂಚೂರು ತಪ್ಪು ಮಾತಾಡಿ, ಒಂಚೂರು ಮಾತು ಒಂಚೂರು ತಪ್ಪಾಗಿದ್ದಕ್ಕೆ ಬ್ಯಾನೆ ಮಾಡಿಬಿಟ್ರು. ಸಿ ಅದು ಸರಿ ತಪ್ಪು ಅದು ಬೇಡಿ, ಅವರು ಗಾಯನದಲ್ಲಿ ಸಂಗೀತದಲ್ಲಿ ಅವರು ಹಿಮಾಲಯ, ಅದು ಬೇರೆ ವಿಚಾರ. ಬಟ್ ಏನೋ ಒಂದು ಸಮಯದಲ್ಲಿ ತಪ್ಪಾಗಿ ಮಾತಾಡಿಬಿಟ್ರು ಅನ್ನೋ ಕಾರಣಕ್ಕೆ, ಅಂದರೆ ಮಾತು ನಿಮ್ಮ ಎಷ್ಟು ವರ್ಷದ ಸಾಧನೆಯನ್ನು ಒಮ್ಮೆಲೆ ಹಾಳು ಮಾಡಿಬಿಡುತ್ತಲ್ಲ.
ಅಂದರೆ ಈಗ ನೋಡಿ, ಈಗ ಸೋನು ನಿಗಮು ಕನ್ನ ಸ್ಟೇಜ್ ಮೇಲೆ ಹಾಡ್ತಾ ಇದ್ರು, ಇಲ್ಲಿಂದ ಯಾರೋ ಒಬ್ಬ ಕೆಟ್ಟದಾಗ ಕೂಗುದ್ನೋ ಒಳ್ಳೆ ರೀತಿ ಕೂಗುದ್ನೋ, ಈ ಹಾಡು ಹಾಡಿ ಆ ಹಾಡು ಹಾಡಿ ಅಂತ ಕೂಗ್ತಾ ಇದ್ದ. ಅಷ್ಟೊತ್ತಿಗೆ ಈ ಪೆಹಲ್ಗಾಮ್ ಘಟನೆ ನಡೆದಿತ್ತಲ್ಲ, ಉಗ್ರರ ಅಟ್ಯಾಕ್ ನಡೆದಿತ್ತಲ್ಲ, ಸೋನು ನಿಗಮ್ ಅಂದರು ಈ ಕಾರಣಕ್ಕೆ ಪೆಹಲ್ಗಾಮಲ್ಲಿ ಈಗ ಇದೆಲ್ಲ ನಡೆದಿರೋದು ಅಂದ್ಬಿಟ್ರು. ಅದಕ್ಕೆ ಅವ್ರು ಆ ಯಾವ ಅರ್ಥದಲ್ಲಿ ಅಂದರು ಏನೋ ಅಂತಾಗೆ. ಈಗ ಅವರು ಬಹುಶಃ ನೀವು ಕನ್ನಡ ಕನ್ನಡ ಅಂತ ಕೂಗ್ತೀರಿ, ನಾವೆಲ್ಲ ಒಂದಾಗಿರಬೇಕು, ಆ್ಯಕ್ಚುಲಿ ಅದು ಹೇಳೋ ಸ್ಟೇಜ್ ಅಲ್ವೇ ಅಲ್ಲ, ಬಟ್ ನೀವೆಲ್ಲ ಒಂದಾಗಿರಬೇಕು, ಭಾಷೆ ಜಾತಿ ಇಂಥದ್ದೇನೋ ಕಾರಣಕ್ಕೆ ನಾವು ಒಡ ಒಡೆದು ಹೋಗಬಾರ್ದು, ಅಲ್ಲಿ ಹಿಂದೂ ಮುಸ್ಲಿಂ ಅಥವಾ ನೀನು ಹಿಂದೂ ನನ್ನ ಕಾರಣಕ್ಕೆ ಅಲ್ಲಿ ಶೂಟ್ ಮಾಡ್ತಿದ್ದಾನೆ ಅಂತ ಉಗ್ರರ ನಡುವೆ ನಾವು ಜಾತಿ ಅಥವಾ ಇನ್ಯಾವುದೋ ಆಂತರಿಕ ಕಾರಣಕ್ಕೆ ನಾವು ಬೇರೆ ಬೇರೆ ಅಂತ ಗುರುತಿಸ್ಕೊಳ್ಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳಲಿಕ್ಕೆ ಹೋಗ ಹೋದರು. ಬಟ್ ಅಲ್ಲಿ ಕನ್ನಡದವರನ್ನು ಉಗ್ರರು ಅಂದರು ಅನ್ನೋ ಬಣ್ಣ ಬಳ್ಕೊಳ್ತದು. ಇರಲಿ, ಅದು ರಾಜಕೀಯ ಏನೇ ಇರಲಿ. ನೋಡಿ, ಸರಿಯಾದ ಸಮಯದಲ್ಲಿ ಸರಿಯಾದ ಪದಗಳನ್ನು ಬಳಸೋದು, ಸರಿಯಾದ ಭಾವನೆಯಲ್ಲಿ ಬಳಸೋದು ಬಹಳ ಮುಖ್ಯ. ಕನ್ನಡಿಗರು ಉಗ್ರರು ಅಂತ ಅಂದುಬಿಟ್ರು ಅನ್ನೋ ಕಾರಣಕ್ಕೆ ಅವರನ್ನು ಬ್ಯಾನ್ ಮಾಡಿಬಿಟ್ರು. ಅಂದರೆ ಇಂಥ ದೊಡ್ಡ ದೊಡ್ಡವ್ರ ಬದುಕಲ್ಲಿ ನಡೆಯೋ ಈ ಘಟನೆಗಳು ನನಗೆ ನನ್ನ ನಾನಂತೂ ಸೂಕ್ಷ್ಮ ಗಮನಿಸ್ತೀನಿ. ಈಗ ನೋಡಿ, ನಾವೆಲ್ಲ ಇನ್ನೂ ಆರಂಭದಲ್ಲಿರೋರು, ಈಗ ಸಾಧನೆ ಮಾಡ್ತೀವೋ ಮಾಡಲ್ವೋ ಅದು ಅದು ಬೇರೆ ಕತೆ, ಬಟ್ ನಮ್ಮ ಬದುಕನ್ನು ನೆಮ್ಮದಿಯಾಗಿ ಇಟ್ಕೊಳ್ಳಿಕ್ಕಷ್ಟೇ ಬಳಸೋ ಪದಗಳು ನನಗೆ ಗೊತ್ತು. ಈಗ ನಿಮ್ಮ ಮನಸ್ಸುಗಳು ಹೇಗಾಗಿರ್ತವೆ, ಬಹಳ ಸಮಯದಿಂದ ಭಗವದ್ಗೀತೆ ಕೇಳ್ತೀರಿ ಅಥವಾ ಆಧ್ಯಾತ್ಮದಲ್ಲಿ ಇದ್ದೀರಿ, ಯಾರೋ ಏನೋ ಅಂದರು, ಯಾರೋ ಏನೋ ಹಿಂಗೆ ಸಡನ್ನಾಗಿ ಏನೋ ನಿಮ್ಗೊಂದು ಪ್ರತಿಕ್ರಿಯೆ ಕೊಡಬೇಕಾದ ಪರಿಸ್ಥಿತಿ ಬಂತು ಅಂದಾಗ ನೀವು ತುಂಬ ಪ್ರಬುದ್ಧವಾಗಿ ಇಲ್ಲ ಮೌನ ವಹಿಸ್ತೀರಿ, ಇಲ್ಲ ಮಾತಾಡೋ ಮೂರು ಮಾತು ಕೂಡ ಪ್ರಬುದ್ಧವಾಗಿ ಆಡ್ತೀರಿ ಅನ್ನೋ ನಂಬಿಕೆ ನನಗಿದೆ. ಅಷ್ಟಂತೂ ನಾವು ಮಾಡಲೇಬೇಕು. ನಿಜವಾಗಲೂ ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ಆಧ್ಯಾತ್ಮಿಕ ಉದ್ಧಾರ ಅಂದರೆ ಅಥವಾ ಆಧ್ಯಾತ್ಮಿಕವಾಗಿ ಏಳಿಗೆ ಆಗುವುದು ಅಂದರೆ ಅದರರ್ಥ ನಾವು ಪರಿಸ್ಥಿತಿಗೆ ಹೇಗೆ ಸ್ಪಂದನೆ ಮಾಡುವುದನ್ನು ಕಲ್ತಿದ್ದೀವಿ. ಈ ಮುಂಚೆ ಇಲ್ಲಿಗೆ ಬರೋ ಮುಂಚೆ ಅಥವಾ ಈ ಕಾರ್ಯಕ್ರಮ ಅಥವಾ ಈ ಭಗವದ್ಗೀತೆ ಅಥವಾ ಈ ಆಧ್ಯಾತ್ಮಕ್ಕೆ ಬರೋ ಮುಂಚೆ ನಾವು ಹೇಗಿದ್ದು ಈಗ ಹೇಗಿದ್ದೀವಿ, ಇದರ ವ್ಯತ್ಯಾಸವನ್ನು ನೀವೇ ಸ್ವಯಂ ಕಂಡುಕೊಳ್ಬೇಕು. ನೀವು ಬಳಸೋ ಭಾಷೆ ಆ್ಯಂಡ್ ಯಾರು ಎಷ್ಟು ತಿಪ್ಪರ್ಲಾಗ ಹಾಕಿದ್ರು, ಎಷ್ಟು ನಿಮ್ಮನ್ನು ಆವೇಶ ಅಥವಾ ದ್ವೇಷ ಅಥವಾ ಇನ್ಯಾವುದೋ ಕೋಪ ಭರಿಸುವ ಮಾತುಗಳನ್ನಾಡಿದ್ರೂ ಕೂಡ ಅದನ್ನು ಹೇಗೆ ಡೈಜೆಸ್ಟ್ ಮಾಡಿಕೊಳ್ಳೋದನ್ನು ಕಲ್ತಿದ್ದೀರಿ.
ಇಲ್ಲ ಸಹ, ನಾನು ಮೊದಲು ಯಾರು ಏನಾರ ಅಂದರೆ ನಾನು ನಮ್ಮ ಮನೇಲೇ ನಾನು ಏನೋ ಬೈಕ್ ಅಂದ್ಬಿಟ್ಟು ಸುಮ್ಮನೆ ಆಯ್ತಿದ್ದೆ. ಈಗ ಯಾರು ಏನಾರು ಅಂದ್ರೆ ದೊಣ್ಣೆನೇ ತಗೊಂಡು ಹೋಯ್ತೀನಿ ಅಂದರೆ <laughs> ಇಲ್ಲ ಇಲ್ಲ, ನೀವು ನೀವಿನ್ನೂ ಆ ಒಳ್ಳೆ ಕಡೆ ಹೊಂಟಿಲ್ಲ ಅಂತ. ಅಲ್ಲ, ಮೊದಲು ಸುಮ್ಮನಿದ್ದೆ, ಇದೆಲ್ಲ ಕೇಳಿದ ಮೇಲೆ ದೊಣ್ಣೆ ತಗೊಂಡು ಹೋಯ್ತಾ ಇದ್ದೀನಿ, ನನ್ನ ಕತೆ ಏನಾಗಬೇಕು ಅವಾಗ? ಅಯ್ಯೋ ನಾನು ಎಂಥವ್ರಿಗೆ ಪಾಠ ಮಾಡೋದ್ನಪ್ಪ ಅಂತ. ಇಲ್ಲ ಸಹ, ಮೊದಲೇನೋ ಹಂಗಂದರೆ ನಾನು ಸುಮ್ಮನೆ ಏನೋ ಬೈಕ್ ಬೈದಾಡ್ತಿದ್ದ, ಹೌದು, ಈಗ ಕರ್ಮಕ್ಕೆ ಬಿಟ್ಬಿಡ್ತೀನಿ ಸರ್. ಕೃಷ್ಣ ಅವ್ರು ನನಗಂದಿಲ್ಲಪ್ಪ, ನಿನಗಂದಿರೋದು ಅಂದುಕೊಂಡು ನನ್ನ ಪಾಡಿಗೆ ನನ್ನ ಕೆಲಸದಲ್ಲಿ ಬ್ಯುಸಿ ಆಗ್ತೀನಿ ಸರ್. ಯಾಕಂದರೆ ನೋಡಿ, ಬೆಳಗ್ಗೆ ಎದ್ದಾಗಲಿಂದ ಸಂಜೆವರೆಗೂ ನಿಮಗೊಂದು ಎನರ್ಜಿ ಅಂತ ದೇವರು ಕೊಡ್ತಾನೆ. ಅದೊಂಥರ ಬ್ಯಾಂಕ್ ಅಕೌಂಟ್ ಇದ್ದಂಗೆ. ನಿನಗೆ ಈ ದಿವಸ ನೋಡಪ್ಪ, ನೀನು ಮೂರು ಸಾವಿರ ನಿನ್ನ ನಿನ್ನ ಅಕೌಂಟಲ್ಲಿ ಇದೆ, ಇದು ನೀನು ಈ ದಿನ ಖರ್ಚು ಮಾಡ್ಕೊಳ್ಬೋದು. ಮೂರು ಸಾವಿರಕ್ಕಿಂತ ಕಡಿಮೆನೂ ಮಾಡಬೇಡ, ಅದು ನಿನ್ನ ದಡ್ಡತನ. ಮೂರು ಸಾವಿರಕ್ಕಿಂತ ಜಾಸ್ತಿ ಮಾಡಲಿಕ್ಕೂ ಅವಕಾಶ ಇಲ್ಲ. ಹಿಂಗಿದ್ದಾಗ ನಾನು ಅದನ್ನು ಸರಿಯಾದಕ್ಕೆ ಬಳಸಬೇಕು. ಹಂಗೆ ನಮಗೊಂದು ಎನರ್ಜಿ, ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋವರೆಗೂ ನಮಗೊಂದು ಎನರ್ಜಿ ಇರುತ್ತೆ. ಅದನ್ನು ನನ್ನ ಕೆಲಸ, ಮನೆ, ಮನೆಯಲ್ಲಿರೋ ಹಿರಿಯರು ಅಥವಾ ಮಕ್ಕಳು, ಗಂಡ ಹೆಂಡತಿ ಇವ್ರ ಸೇವೆ, ಮತ್ತು ನನ್ನ ಪ್ರೊಫೆಷನ್ನು, ಮತ್ತು ನನ್ನ ದುಡಿಮೆ, ಮತ್ತು ಅಧ್ಯಾತ್ಮ ಜ್ಞಾನ, ಮತ್ತು ಗುರುವಿನ ದರ್ಶನ ಅಥವಾ ವಿಚಾರಗಳನ್ನು ತಿಳ್ಕೊಳ್ಳೋದು. ಅಂದರೆ ನಿಮ್ಮದೊಂದು ಎನರ್ಜಿ ಇರುತ್ತೆ, ಅದನ್ನು ಸರಿ ಏನಕ್ಕೆ ಸರಿಯಾಗಿ ಬಳಸ್ತೀರ ಅದು ಬಹಳ ಮುಖ್ಯ. ಅದು ಬಿಟ್ಟು ಏನೇನೋ ಎಲ್ಲೋ ಹಳ್ಳಿಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡಿಕೊಂಡು, ಅಥವಾ ಏನೋ ಸುಮ್ಮನೆ ಯಾರ ಬಗ್ಗೆನೋ ಕೆಟ್ಟದಾಗಿ ಮಾತಾಡಿಕೊಂಡು, ಅಯ್ಯೋ ಅವ್ರ ಮೇಲೆ ಹಿಂಗಾಯಿತು ಇವ್ರ ಮೇಲೆ ಹಂಗಾಯಿತು ಅಂತ ಇನ್ನೊಬ್ಬರ ಹಾಳಾಗಿದ್ದನ್ನು ನೀವು ಸಂತೋಷ ಪಡು ಅಂದರೆ ನಿಮ್ಮ ಎನರ್ಜಿಯನ್ನು ಬೇಡದೇ ಇರೋದಕ್ಕೆ, ಅಂದರೆ ಸುಮ್ಮನೆ ಮಾತಾಡ್ತಾ ಹೋದರೂ ಕೂಡ ಎನರ್ಜಿ ವೇಸ್ಟ್ ಆಗುತ್ತೆ. ಮಾತಾಡಬೇಡಿ ಅಂತ ಹೇಳಲ್ಲ, ಆದರೆ ಮಾತು ನಿಮ್ಮನ್ನು ಉದ್ಧರಿಸಬೇಕು ಅಥವಾ ನಿಮಗೆ ಒಳ್ಳೇದು ಮಾಡಬೇಕು ಅಥವಾ ನಿಮ್ಗೆ ಅದರಿಂದ ಹಿತ ಇರಬೇಕು, ನಿಮ್ಗೆ ಅದರಿಂದ ಒಳಿತಾಗಬೇಕೇ ಹೊರತು ನಿಮ್ಮ ಮಾತು ನಿಮ್ಮ ಶಕ್ತಿಯನ್ನು ವ್ಯಯಿಸ್ತಾ ಇರೋದೇ ಮತ್ತು ನಿಮಗದು ನೆಗೆಟಿವ್ ವೈಬ್ರೇಷನನ್ನು ಕೊಡ್ತಾ ಇದೆ ಅಂದರೆ ದಯವಿಟ್ಟು ಅದನ್ನು ಮಾತಾಡಬೇಡಿ. ಸೊ ಅದಕ್ಕೆ ನಿಮ್ಮ ಎನರ್ಜಿಯನ್ನು ಹೆಂಗೆ ಬಳಸ್ಕೊಳ್ತೀರ ಬಹಳ ಮುಖ್ಯ. ಹಾಗಾಗಿ ಇಲ್ಲಿ ಇದನ್ನು ಇಷ್ಟೊತ್ತು ನಾನು ಯಾಕೆ ಹೇಳಿದೆ ಅಂದರೆ, ಈ ಭಗವದ್ಗೀತೆ ಪಾಠವನ್ನು ನಿಧಾನಕ್ಕೆ ಅರ್ಥ ಮಾಡಿಕೊಳ್ಳಿ, ಆದರೆ ಈ ಬದುಕಿನ ಪಾಠವನ್ನು ಸರಿಯಾಗಿ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಸರಿಮಾಗಿ ಅರ್ಥ ಮಾಡ್ಕೊಂಬಿಡ್ಬೇಕು. ಏನೋ ಈಗ ಒಂದು ಫೋನ್ ಬತ್ತಪ್ಪ, ಏನೋ ಶಾಕಿಂಗ್ ನ್ಯೂಸೇ ಇತ್ತು, ಹೌದಾ? ಹಂಗೆ ಶಾಕಿಂಗ್ ನ್ಯೂಸ್ ಬಂದ ತಕ್ಷಣ ಬಾಯಿ ತುಂಬ ಮೊದಲು ಬರಬೇಕಾದದ್ದು, ಕೃಷ್ಣ ಏನಪ್ಪ ಹಿಂಗಾಯಿತು, ಆಯಿತು, ಆಗಿದ್ದೆಲ್ಲ ಇರಲಿ, ಆಗಿದ್ದೆಲ್ಲ ಆಗಲಿ, ಗೋವಿಂದನ ದಯೆ ಒಂದಿರಲಿ ಎಂದುಕೊಂಡು ಮುಂದಕ್ಕೆ ಹೋಗುವಷ್ಟು ಶಕ್ತಿ ನನಗಿದೆಯಾ? ಇಲ್ಲ ಶಾಕಿಂಗ್ ನ್ಯೂಸ್ ಬಂದ ತಕ್ಷಣ ಪಕ್ಕದವ್ರು ಯಾರ ಬ ಪ್ರಜ್ಞೆ ಬರ್ಸ್ಲಿಕ್ಕೆ ನೀರೇ ಹಾಕಬೇಕು, ಅಷ್ಟು ಪ್ರಜ್ಞೆ ತಪ್ಪುವಷ್ಟು ಸ್ಥಿತಿಗೆ ಹೋಗ್ತೀವ. ಈಗ ನಾವು ಏನೋ ಶಾಕಿಂಗ್ ನ್ಯೂಸ್ ಕೇಳಿದಾಗ ಅಯ್ಯಯ್ಯಪ್ಪ ಹೆಂಗಾಗೋಯ್ತಾ ಅಂತ ಅಲ್ಲೇ ಬಿದ್ದೋಗ್ಬಿಟ್ರೆ ಪಕ್ಕದವ್ರು ನೀರು ಹಾಕಿ ಎಬ್ಬರಿಸ್ಬೇಕು.
ಒಳ್ಳೆ ವಿಚಾರ ಬಂದರೂ, ಶಾಕಿಂಗ್ ನ್ಯೂಸ್ ಬಂದರೂ ಅದನ್ನು ಸಮಚಿತ್ತವಾಗಿ ತೆಗೆದುಕೊಳ್ಬೇಕು. ಇದು ಬಹಳ ಮುಖ್ಯ. ಭಗವದ್ಗೀತೆ ಪ್ರಕಾರ ನಿಜವಾದ ಜ್ಞಾನಿ ಅಂದರೆ ಅದು ಇಂದ್ರಿಯಗಳ ಸಂಯಮ ಮತ್ತು ಸುಖ ದುಃಖವನ್ನು ಸಮಚಿತ್ತವಾಗಿ ನೋಡೋದು, ಸಮಚಿತ್ತತೆ. ಈಗ ಅರ್ಜುನ ಯುದ್ಧ ಮಾಡಿ ಅವ್ರನ್ನೆಲ್ಲ ಕೊಲ್ತಾ ಇರೋದಿಲ್ಲ, ನಾನು ಕೊಂದು ಕೊಲ್ತಾ ಇದ್ದೀನಿ, ನಾನು ಧರ್ಮ ಸಂಸ್ಥಾಪನೆ ಮಾಡ್ತಿದ್ದೀನಿ ಅನ್ನುವ ಅಹಂಕಾರವೂ ಇಲ್ಲ, ಅಯ್ಯೋ ಇವ್ರನ್ನೆಲ್ಲ ನಾನು ಕೊಲ್ತಿದ್ದೀನಪ್ಪ ಅನ್ನೋ ದುಃಖವೂ ಇಲ್ಲ. ಇವೆರಡೂ ಇರಬಾರ್ದು ಅನ್ನೋ ಕಾರಣಕ್ಕೆ ಭಗವದ್ಗೀತೆ ಬೋಧಿಸಿದ್ದು. ನಾನು ಅವರನ್ನಾಗಲೇ ಕೊಂದ ಹಾಗಿದೆ ಅರ್ಜುನ, ನೀನು ಕೇವಲ ಕೊಂದಂತೆ ನಟಿಸು, ಅಥವಾ ನೀನು ಕೇವಲ ನಾನು ಅವರನ್ನು ಮಾನಸಿಕವಾಗಿ ಕೊಂದ ಹಾಗಿದೆ, ನೀನು ಅವ್ರ ದೇಹ ಕೊಲ್ಲು ಅಷ್ಟೇ. ಯಥೋ ಧರ್ಮ ತಥೋ ಜಯ. ಎಲ್ಲಿ ಕೃಷ್ಣ ಅಲ್ಲಿ ಧರ್ಮ, ಎಲ್ಲಿ ಧರ್ಮ ಅಲ್ಲಿ ಜಯ. ಎಲ್ಲಿ ಕೃಷ್ಣ ಇದ್ದಾನೋ ಅಲ್ಲಿ ಗೆಲುವು ಅಂತ ಅವ್ರಿಗೆಲ್ಲ ಗೊತ್ತಾಗಿದೆ, ಅವರು ಆಲ್ರೆಡಿ ಸೋತು ಹೋಗಿದ್ದಾರೆ. ನೀನು ಕೇವಲ ಅವರ ದೇಹವನ್ನು ಕೊಲ್ಲು. ಅರ್ಜುನನಿಗೆ ಭಗವದ್ಗೀತೆ ಬೋಧಿಸಿದ್ದೇ ಈ ಕಾರಣಕ್ಕೆ. ನಾನು ಯುದ್ಧ ಮಾಡಿ ನನ್ನ ಅಣ್ಣನಿಗೆ ರಾಜ್ಯ ಕೊಡಿಸ್ತಿದ್ದೀನಿ, ನಾನು ಧರ್ಮ ಸಂಸ್ಥಾಪನೆ ಮಾಡುತ್ತಾ ಇದ್ದೀನಿ ಅನ್ನುವ ಅಹಂಕಾರವೂ ಬರಬಾರ್ದು. ಅಯ್ಯೋ ನನ್ನ ಸಂಬಂಧಿಕರನ್ನೆಲ್ಲ ಕೊಂದುಬಿಟ್ನಲ್ಲಪ್ಪ ಅನ್ನೋ ಕೀಳಿರಿಮೆ ಅಥವಾ ದುಃಖ ಅಥವಾ ಪಾಪದ ಭಯವೂ ಅವನಿಗೆ ಬರಬಾರ್ದು. ಯಾವಾಗ ನೀನು ಈ ಯುದ್ಧವನ್ನು ಭಗವಂತನ ಸೇವೆ ಎಂದುಕೊಳ್ತೀಯೋ ಅಲ್ಲಿ ಪಾಪವೂ ಇಲ್ಲ ಪುಣ್ಯವೂ ಇಲ್ಲ, ಮುಕ್ತಿಯ ಕಡೆ ಹೋಗ್ತೀಯ. ನನ್ನಿಂದ ಆಯಿತು ಸ್ವಾಮಿ ಅಂದಾಗ ನೀನು ಮಾಡಿದ್ದೀಯ ಅನ್ನೋ ಕಾರಣಕ್ಕೆ ಪುಣ್ಯ ಬಂದಿದೆ ಹೌದು, ಬಟ್ ಅದು ನನ್ನಿಂದ ಆಯಿತು ಅನ್ನೋ ಭಾವ ನಿನ್ನಲ್ಲಿರೋದ್ರಿಂದ ಅದು ನಿನ್ನನ್ನು ಬಂಧನಕ್ಕೊಳಪಡಿಸುತ್ತೆ. ನಿಷ್ಕಾಮ ಕರ್ಮ, ಯಾವ ಆಸೆಯೂ ಇಲ್ಲ, ಆದರೆ ಬಂದಿದ್ದೆಲ್ಲ ಅನುಭವಿಸ್ತೀನಿ, ನನ್ನ ಪಾಲಿಗೆ ಏನು ಬತ್ತೋ ಅದನ್ನ ಅನುಭವಿಸೇ ಅನುಭವಿಸ್ತೀನಿ. ದುಃಖ ಹೆಂಗೆ ಅನುಭವಿಸೋದ್ನೋ ಸುಖನೂ ಹಂಗೆ ಅನುಭವಿಸ್ತೀನಿ. ಕೆಲಸ ಮಾಡಿಬಿಟ್ಟು ಬೆಳಗಿನ ಸಂಜೆ ತನಕ ಕೂಲಿ ಮಾಡಿಬಿಟ್ಟು ಸುಮ್ಮನೆ ಬರ್ತೀನಿ ಯಜಮಾನ್ರೆ ಅಂತ ಹೇಳ್ಬಿಟ್ಟು ಮನೆ ಕಡೆಗೆ ಬರ್ತಾ ಇರಬೇಕಾದ್ರೆ, ಅಲ್ಲ ಕಣಮ್ಮ ಕೂಲಿ ಕೊಳ್ಳಮ್ಮ, ಅಯ್ಯೋ ಇಲ್ಲ ನಮ್ಮ ಗುರುಗಳು ಹೇಳ್ಯಾರೆ ಯಾವುದನ್ನು ನಿರೀಕ್ಷೆ ಮಾಡಬೇಡಿ. ಹೌದಾ, ಹಂಗಾರೆ ನಿಮ್ಮಂಥವ್ರನ್ನ ಇನ್ನು ಮೂರು ಜನ ಹಿಡ್ಕೊಂಬನ್ನಿ ಅಂತ ನಾವು. ಹಂಗಲ್ಲ ಅದು, ನೀನು ನಿನ್ನ ಪಾಲಿಗೆ ಏನು ಬರುತ್ತೋ ಅದನ್ನು ಈಸ್ಕೋ, ಫಲವನ್ನು ತ್ಯಾಗ ಮಾಡು ಅಂತ ಹೇಳ್ತಾರೆ ಹೌದು. ಆದರೆ ಸಾಮಾನ್ಯ ಮನುಷ್ಯನಾಗಿ ಲೌಕಿಕ ಬದುಕಲ್ಲಿ ನೀನು ಮಾಡಿದ್ದಕ್ಕೆ ನಿನಗೇನು ಸಿಗುತ್ತೋ ಅದನ್ನು ಅನುಭವಿಸೋದ್ರಲ್ಲಿ ಯಾವ ತಪ್ಪೂ ಇಲ್ಲ, ಪಾಪವೂ ಇಲ್ಲ.
ಆದರೆ ಕೆಲಸ ಮಾಡೋ ಸಮಯದಲ್ಲಿ ಫಲದ ಆಸೆಗೆ ತುಂಬ ಜೋತು ಬಿದ್ದರೆ ಕೆಲಸ ಕೆಡುತ್ತೆ, ಬುದ್ಧಿ ಕೆಡುತ್ತೆ, ದುರಾಸೆ ತುಂಬಿಕೊಳ್ಳುತ್ತೆ. ಆಗಲಿ, ಈಗ ನೀವೊಂದು ಹಸು ಸಾಕಿದ್ದೀರಿ, ಈಗ ಅದರಿಂದ ಒಂದಷ್ಟು ಹಾಲು ಕರಿತೀರಿ, ನಿಮಗೇನೋ ಹಸು ಹಾಲು ಇಷ್ಟೇ ಕೊಡಬೇಕು ಅಂತ ಆಸೆ ಇರ್ಬೋದು. ಆದರೆ ಹಸುವಿನ ಸ್ಥಿತಿ ಯಾಕೋ ನೀವು ಅಂದ್ಕೊಂಡಷ್ಟು ಕೊಡಲಿಲ್ಲ ಅಂದಾಗ ಆಯಿತು, ಬಂದಿದ್ದಕ್ಕೆ ತೃಪ್ತಿ ಪಡಬೇಕು. ಅಥವಾ ಎಲ್ಲೋ ಒಂದು ಕಡೆ ಫ್ಯಾಕ್ಟ್ರಿಗೆ ಹೋಗ್ತೀರಿ, ನೀವು ಅಂದ್ಕೊಂಡ್ರು ಸಂಬಳ ಅಲ್ಲಿ ಕೊಡೋದಿಲ್ಲ, ನೋಡೋಣ ಸ್ವಲ್ಪ ಪರವಾಗಿಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ, ಆಮೇಲೆ ನೋಡೋಣ ಸಂಬಳ ಜಾಸ್ತಿ ಮಾಡ್ತಾರೋ ಏನೋ. ಹೀಗೆ ಕೆಲವೊಮ್ಮೆ ಸಿಕ್ಕಿದ್ದರಲ್ಲಿ ಖುಷಿ ಪಡೋದು ಬಹಳ ಮುಖ್ಯ. ಇರಲಿ, ಭಗವಂತ ನಿಮಗೆ ಈ ಗುಣವನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಬಿಟ್ರೆ ನಿಮ್ಮ ಬದುಕು ಬಂಗಾರವಾಗುತ್ತೆ. ಏನು ಪರವಾಗಿಲ್ಲ, ಯಾರು ನಿಮಗೆ ಹೊಗಳದೆ ಹೋದರೂ ಪರವಾಗಿಲ್ಲ, ಯಾರು ನಿಮ್ಮನ್ನು ತುಂಬ ಆರಾಧಿಸುವ ಜೀವಗಳು ಈ ಜನ್ಮದಲ್ಲಿ ಸಿಗದೆ ಹೋದರೂ ಏನು ತೊಂದರೆ ಇಲ್ಲ. ನೀವು ಭಗವಂತನನ್ನು ಸತ್ಯವನ್ನು, ಪ್ರಾಮಾಣಿಕತೆಯನ್ನು, ಸಮಚಿತ್ತತೆಯನ್ನು, ಮೌನ, ಧ್ಯಾನ, ಜ್ಞಾನ ಇದನ್ನು ನೀವು ಆರಾಧಿಸಿ ನಿಮ್ಮನ್ನು ಲೋಕ ಖಂಡಿತ ಆರಾಧಿಸುತ್ತೆ, ನಿಧಾನವಾಗಿ ಆದರೂ ಕೂಡ. ಅದಕ್ಕೆ ಗರುಡ ಪುರಾಣದಲ್ಲಿ ಹೇಳ್ತಾರೆ, ಮನುಷ್ಯ ಸತ್ತಾಗ ಅವನು ಮುಂದೆ ಕೂತ್ಕೊಂಡು ಅಳೋರು ಪಾಪಿಗಳು ಅಥವಾ ಅಳೋರು ಶತ್ರುಗಳು ಅಂತ. ಇದು ಮೇಲ್ನೋಟಕ್ಕೆ ವಿಚಿತ್ರ ಅನ್ಸ್ಬೋದು, ಅಯ್ಯೋ ನಮ್ಮೋನು ಹೋಗ್ಬಿಟ್ನಲ್ಲಪ್ಪ ಅನ್ನೋ ದುಃಖದಲ್ಲಿ ಪಾಪ ಅಳ್ತಾರೆ, ಹೌದು, ಅದು ಹೆಂಗೆ ಶತ್ರುಗಳಾಗ್ತಾರೆ ಅಂತ. ಅಂದರೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ನೋಡಿದ್ರೆ ಸತ್ತವನ ಕಿವಿಯ ಹತ್ತಿರ ಹೋಗಿ ಭಗವಂತನ ನಾಮವನ್ನು ಸ್ಮರಣೆ ಮಾಡಬೇಕಂತೆ. ಕಿವಿಯ ಹತ್ರ ಅಂದರೆ ಸುತ್ತಮುತ್ತ ಅಂತ. ಅದಕ್ಕೆ ನೋಡಿ, ರಾತ್ರಿಯೆಲ್ಲ ಶವ ಇಟ್ಟುಕೊಂಡು ಕೂಡ ಭಜನೆ ಮಾಡ್ತಾರೆ, ಭಗವಂತನ ನಾಮಸ್ಮರಣೆಗಳನ್ನು ಮಾಡ್ತಾರೆ, ಕೀರ್ತನೆಗಳನ್ನು ಮಾಡ್ತಾರೆ. ಈ ಹೆಣವನ್ನು ಒಂಟಿಯಾಗಿ ಬಿಡಲ್ಲ. ಹಾಗಾಗಿ ಬದುಕಿದ್ದಾಗ ಚೆನ್ನಾಗಿ ಪ್ರೀತಿಸಿ, ಗೌರವಿಸಿ ಹಾಗೂ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಅವರ ನಗುವಿಗೆ ಕಾರಣವಾಗಿ ಅಥವಾ ಅವರ ಜ್ಞಾನಕ್ಕೆ ಕಾರಣವಾಗಿ ಈ ಮಧ್ಯೆ ಅವ್ರಿಗೊಂದು ಪೆಟ್ಟು ಕೊಡಬೇಕಾಗ್ಬೋದು, ಅವ್ರಿಗೊಂದು ಮಾತು ಬೈಬೇಕಾಗ್ಬೋದು, ಅದ್ರ ಬಗ್ಗೆ ಏನು ತಕರಾರಿಲ್ಲ, ಮಾಡಿ. ಯಾಕಂದರೆ ಅವ್ರ ಉದ್ಧಾರಕ್ಕೆ ಅಲ್ವ ಮಾಡ್ತಿರೋದು. ಅಯ್ಯೋ ಬದುಕಿದ್ದಾಗ ಒಂದು ಏಟು ಹೊಡೆದ್ಬಿಟ್ಟೆ ಅಂತ ಅಳಂಗಿಲ್ಲ. ಯಾಕೆ ನೀವು ಹೊಡೆದಿದ್ದು ಅವನು ಹಾಳಾಗ್ಲಿಕ್ಕ ಇಲ್ಲ ಉದ್ಧಾರ ಆಗ್ಲಿಕ್ಕೆ ತಾನೆ? ನೀವು ಹೊಡೆದಿದ್ದರ ಉದ್ದೇಶವೇನು ಅದು ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ.
ಸತ್ತ ಹೆಣದ ಮುಂದೆ ಹೆಚ್ಚು ಅಳೋದಿಕ್ಕೆ ಹೋಗಬಾರ್ದು. ಭಗವಂತನಲ್ಲಿ ಪ್ರಾರ್ಥಿಸಬೇಕು, ಅಪ್ಪ ಇದು ಬದುಕಿದ್ದ ಕಾಲದಲ್ಲಿ ಏನು ಪಾಪ ಮಾಡಿದೆಯೋ ಪುಣ್ಯ ಪುಣ್ಯ ಮಾಡಿದೆಯೋ ಗೊತ್ತಿಲ್ಲ, ಆದರೆ ಈ ದೇಹವನ್ನು ಬಿಟ್ಟ ನಂತರ ಆ ಆತ್ಮಕ್ಕೆ ಬೆಳಕಿನ ಹಾದಿ ಸಿಗಲಿ, ಭಗವಂತನ ಅನುಗ್ರಹ ಸಿಗಲಿ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ಆ ಶವದ ಕಿವಿಯಲ್ಲಿ ಅಥವಾ ಸುತ್ತಮುತ್ತ ನೀವಿದ್ದಷ್ಟು ಗಳಿಗೆ ಭಗವಂತನನ್ನು ಸ್ಮರಣೆ ಮಾಡಬೇಕು. ಆಗ ಅದು ಎಲ್ಲರಿಗೂ, ಬದುಕಿರೋರಿಗೂ ಮತ್ತು ಮೃತ್ಯುವಾದವ್ರಿಗೂ ಇಬ್ಬರಿಗೂ ಒಳ್ಳೆಯದು. ಬಾಯಿ ಬಡ್ಕೊಂಡು ಕೂತ್ಕೊಂಡ್ರೆ ಎಲ್ಲರಿಗೂ ತಪ್ಪೆ. ಹೌದು, ದುಃಖವನ್ನು ಸಹನೆ ಮಾಡುವುದು ಕಷ್ಟ. ಪಾಪ ಅದು ಹೆಂಡ್ತಿನೋ ಮಕ್ಕಳೋ ಗಂಡನೋ ಆದರೆ ಅದು ಇನ್ನೂ ಕಷ್ಟ. ಆದರೆ ಅದರಿಂದ ಆಚೆ ಇಂಥದ್ದೊಂದು ಸತ್ಯ ಇದೆ, ಅದನ್ನು ತಿಳಿಸ್ದೆ ಅಷ್ಟೇ ನಿಮಗೆ. ಇರಲಿ, ಕಳೆದ ತರಗತಿಯಲ್ಲಿ ನಾವು ಕೃಷ್ಣನ ವಿಚಾರವನ್ನು ಹೇಳಬೇಕಾದ್ರೆ ನಾನು ಅದನ್ನೇ ಹೇಳಿದ್ದೆ. ನೋಡಿ, ಆಧ್ಯಾತ್ಮದ ಬಗ್ಗೆ ಮಾತಾಡೋರು ತುಂಬ ಜನ ಇದ್ದಾರೆ, ಆದರೆ ಪಾಲಿಸೋರು ಬಹಳ ಕಡಿಮೆ ಅಂತ. There are nowadays professors of philosophy but not a philosophers. Philosophy ಬಗ್ಗೆ ಮಾತನಾಡೋ ಪ್ರೊಫೆಸರ್ಸ್ಗಳಿದ್ದಾರೆ, ಆದರೆ ಫಿಲಾಸಫರ್ಸ್ ಕಡಿಮೆ ಅಂತ. ತತ್ವಜ್ಞಾನದ ಬಗ್ಗೆ ಮಾತನಾಡೋರು ಇದ್ದಾರೆ, ಆದರೆ ತತ್ವಜ್ಞಾನಿಗಳು ಕಡಿಮೆ. ಕೃಷಿ ಬಗ್ಗೆ ಮಾತಾಡೋರಿದ್ದಾರೆ, ಆದರೆ ಕೃಷಿ ಮಾಡೋರು ಕಡಿಮೆ. ಈಗ ಪರಿಸ್ಥಿತಿ ಹೆಣ್ಣು ಹೆಣ್ಣಿರೋರು ಜಾಸ್ತಿ ಇದ್ದಾರೆ, ಆದರೆ ಹೆಣ್ಣು ಕೊಡೋರು ಕಡಿಮೆ. ಮೊನ್ನೆ ಯಾರೋ ಬಂದಿದ್ದ ಆಶ್ರಮಕ್ಕೆ, ಅವನ ಕತೆ ಕೇಳಿ ಮಾತು ನನಗೆ ನೆನಪಾಯಿತು. ಎಣ್ಣೆನೂ ಸುತ್ತಮುತ್ತ ಇದ್ದಾವೆ, ಆದರೆ ಹೆಣ್ಣು ಕೊಡಲ್ಲ ಅಂತ. ಮತ್ತು ಯಾರಿಗೆ ಕೊಡ್ತಾರೆ ಅಂದ ಅವನು. ಒಳ್ಳೆ ಕತೆ ಆಯ್ತಲ್ಲ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಅಪ್ಪ ಅಮ್ಮ ಯಾರಿಗೂ ಕೊಡೋವರೆಗೂ ಹೆಣ್ಮಕ್ಳು ಕಾಯೋದೇ ಇಲ್ಲ, ಅವರವರೇ ಅವರವರೇ ಹುಡುಕೊಳ್ಳೋ ಕಾಲ ಬಂದ್ಬಿಟ್ಟಿದೆ ಅಂತ. ಅವನು ಹೆಂಗೆ ಹೇಳ್ದ ಅಂದರೆ, ಅಯ್ಯೋಯ್ಯೋ ನಾನು ಎಷ್ಟು ಪುಸ್ತಕ ಓದಿದ್ರು ಅಷ್ಟು ಜ್ಞಾನ ಪಡೆಯೋಕ್ಕಾಗಲ್ಲ, ಆ ಎಸ್ಪೆಷಲಿ ಆ ವಿಚಾರದ ಬಗ್ಗೆ. ಸರ್, ಅಪ್ಪ ಅಮ್ಮನ ಕೈಲೇ ಇದ್ದಿದ್ರೆ ಎಲ್ಲರಿಗೂ ಹೆಣ್ಣು ಸಿಗೋದು ಸರ್. ಇವತ್ತು ಸ್ಕೂಲ್ ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಕಾಲೇಜ್ ಟೈಮಲ್ಲಿ ಅವರವರೇ ಹುಡುಕೊಳ್ತಿರೋದ್ರಿಂದ ನಾವು ಅಪ್ಪ ಮನೆ ಜವಾಬ್ದಾರಿ ಎಲ್ಲ ಮುಗಿಸಿ ಆಮೇಲೆ ನಾವು ಮದುವೆ ಆಗೋಣ ಅಂತ ನೋಡ್ತಿದ್ದೀವಲ್ಲ. ಈಗ ಏ ಎಲ್ಲ ಆಯ್ತಪ್ಪ, ಮನೆ ಕಡೆ ಅಕ್ಕ ತಂಗಿದಿರು ಮದುವೆ ಆಯಿತು, ಮನೆ ಕಡೆ ಒಂದು ಮಟ್ಟಿಗೆ ಸೆ ಸೆಟ್ಲ್ ಆಗಿದ್ದಾಯಿತು, ಈಗ ನಾವು ಹೋಗಿ ಕೇಳೋಣ, ಹ್ಞೂ ಹ್ಞೂ ಎಲ್ಲ ಬುಕ್ ಆಗ್ಬಿಟ್ಟಿದ್ದಾವೆ ಅಂತ ನಾವು. ಹೌದಲ್ವ ಅನಿಸ್ತು ನನಗೆ. ಅಂದರೆ ಇವತ್ತಂಗೆ ಆಗ್ಬಿಟ್ಟಿದೆ. ತಂದೆ ತಾಯಿ ಬಗ್ಗೆ ಭಯ ಇಲ್ಲ. ಏ ಓಡೋಗಿ ಮದುವೆ ಆದರೆ ಆಮೇಲೆ ಹೆಂಗೂ ಒಪ್ಕೊಳ್ತಾರೆ ಒಂದು ಮಗು ಆದ ಮೇಲೆ ಅನ್ನೋ ಒಂದು ಕೆಟ್ಟ ಧೈರ್ಯ. ಆದರೆ ಆ ಕಾರಣಕ್ಕೆ ಇವತ್ತು ಡಿವೋರ್ಸ್ಗಳ ಸಂಖ್ಯೆಯು ಜಾಸ್ತಿ ಆಗ್ತಾ ಇದೆ.
ಇರಲಿ, ಏನು ಮಾಡಲಿಕ್ಕಾಗಲ್ಲ. ಕತೆ ಹೆಂಗಾಗ್ಬಿಟ್ಟಿದೆ ನೋಡಿ. ಆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ವರ್ಷದ ಒಬ್ಬ ಹುಡುಗ ಮನೆ ಕಟ್ಟಿರಬೇಕಂತೆ, ಸೈಟ್ ಇರಬೇಕಂತೆ, ಆಸ್ತಿ ಇರಬೇಕಂತೆ. ಇದನ್ನು ಅವ್ರ ಅಪ್ಪ ಅಮ್ಮ ಮಾಡಿರಬೇಕು. ಇವನು ಇನ್ನೂ ಈಗ ಓದು ಮುಗಿಸಿರ್ತಾನೆ, ಇವನ್ನ ಹಿಡ್ಕೊಂಡು ನೀನು ಮನೆ ಮಾಡಿದೀಯಕ? ಈಗ ಆಯಿತು, ಅವ್ರ ಮನೆ ಕಡೆ ಎಲ್ಲ ಇದೆ, ಅವನದು ಏನೋ ಬಚಾವು. ಈಗ ಮಿಡಲ್ ಕ್ಲಾಸ್ ಹುಡುಗರು ಪಾಪ, ತೀರಾ ಮಿಡಲ್ ಕ್ಲಾಸಲ್ಲೂ ಏನೋ ಇರುತ್ತೆ ಪಾಪ ಆಸ್ತಿ ಅಂದ್ಕೊಳ್ಳೋಣ. ಇನ್ನು ಅದಕ್ಕಿಂತ ಕಡಿಮೆ ಇರೋ ಕೆಲವರು ಇರ್ತಾರೆ, ಅವ್ರದ್ದು ಏನೋ ಒಂಚೂರು ಆಸ್ತಿ ಇರಲ್ಲ, ಒಂದು ಮನೆ ಇರಲ್ಲ, ಏನೋ ಈಗ ಓದಿ ಕಷ್ಟಪಟ್ಟು ಏನೋ ಮಾಡ್ಲಿಕ್ಕೆ ಒದ್ದಾಡ್ತಿದ್ದಾರೆ. ಬಟ್ ಅವನ ಹತ್ರ ಹೋಗ್ಬಿಟ್ಟು ನಿಂಗೊಂದು ಮನೆ ಐತಾ, ಬೆಂಗಳೂರಲ್ಲಿ ಮನೆ ಐತಾ, ಅಥವಾ ನಿಂಗೆ ಸೈಟ್ ಐತಾ, ಆಸ್ತಿ ಐತಾ? ವಿಚಿತ್ರ ಕಾಲ. ಅದಕ್ಕೆ ಯಾರೋ ದೊಡ್ಡವರು ಹೇಳ್ತಾ ಇದ್ರು, ಅಲ್ಲಯ್ಯ ಒಬ್ಬ ಹತ್ತನೇ ಕ್ಲಾಸ್ ಮುಗಿಸ್ಲಿಕ್ಕೆ ಹದಿನಾರು ವರ್ಷ ಬೇಕು, ಪಿ ಯು ಸಿ ಮುಗಿಲಿಕ್ಕೆ ಒಂದು ಒಂದು ಹದಿನೆಂಟು ವರ್ಷ, ಡಿಗ್ರಿ ಮುಗಿಯೋದಕ್ಕೆ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ, ಇನ್ನೂ ಹತ್ತಾಗ ಏನೋ ಓದ್ತೀನಿ ಅಂದರೆ ಅದೊಂದು ಮೂರು ನಾಲ್ಕು ವರ್ಷ, ಇಪ್ಪತ್ತೈದು ಇಪ್ಪತ್ತಾರವರೆಗೂ ಎಜುಕೇಷನ್ನೇ ಆಗುತ್ತೆ. ಆಮೇಲೆ ಯಾವುದೋ ಒಂದು ಕೆಲಸಕ್ಕೆ ಹೋದರೂ ಏನೋ ಅವ್ನಿಗೆ ಒಂದು ಲಕ್ಷ ಸಂಬಳ ಕೊಡ್ತಾರೆ, ಇಲ್ಲ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕೊಡ್ತಾರೆ. ಆ ಮೂವತ್ತು ತಗೊಂಡು ಅವನು ಒಂದು ಮನೆ ಕಟ್ಟು ಒಂದು ಆಸ್ತಿ ತಗೊಂಡು ಅದು ಹೆಂಗೆ ಸಾಧ್ಯ ಇಪ್ಪತ್ತೈದು ಇಪ್ಪತ್ತಾರು ಮೂವತ್ತರೊಳಗಡೆ ಅಂತ. ಹಿಂಗೆ ಕತೆ ಯಾಕೆ ಇಷ್ಟು ಕಠಿಣವಾಗಿಬಿಟ್ಟಿದೆ? ಅದಕ್ಕೆ ಅವರು ಒಂದು ಮಾತು ಹೇಳೋರು ದೊಡ್ಡವರು, ಬಾಳಿಸೋ ಶಕ್ತಿ ಇವನಲ್ಲಿರಬೇಕು, ಬಾಳ್ತೀನಿ ಅನ್ನೋ ಹಠ ಅವಳಲ್ಲಿರಬೇಕು. ಆಗ ಆಸ್ತಿ ಅಂತಸ್ತು ಇಲ್ಲದೆ ಹೋದರೂ ಆಗುತ್ತೆ. ಇಲ್ಲ ನಮ್ಗೆ ಅದೇ ಬೇಕು ಇದೇ ಬೇಕು ಅಂದರೆ ಮುಂದೆ ಇನ್ನೂ ಕಷ್ಟವಾಗುತ್ತೆ ಕಾಲ, ಅಲ್ವೇ? ಇರಲಿ, ಮನೆಯಲ್ಲಿ ಮಕ್ಕಳಿರೋರು, ಹೆಣ್ಮಕ್ಳಿರೋರಾಗಲಿ ಗಂಡು ಮಕ್ಳಿರೋರಾಗಲಿ, ಹೆಣ್ಮಕ್ಳಿರೋರು ಹೆಣ್ಮಕ್ಳನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಒದ್ದಾಡ್ತಾ ಇರೋ ಕಾಲ ಇದು. ಗಂಡು ಮಕ್ಕಳಿರೋರು ಹೆಣ್ಣು ಸಿಗದೆ ಒದ್ದಾಡ್ತಿರೋ ಕಾಲ ಇದು. ಇರಲಿ, ನಿಮ್ಮ ನಿಮ್ಮ ಜೀವಿತಾವಧಿಯಲ್ಲಿ ನಿಮ್ಮ ಅದು ಅನುಭವಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆಗಲಿ ನಿಮ್ಮ ಮನೆಗೆ ಅಥವಾ ಈ ವಿಚಾರಗಳಲ್ಲಿ ಏನೇ ಇದ್ದರೂ ನಿಮ್ಮ ನಿಮ್ಮ ಮನೆಯ ಮಕ್ಕಳು ನಿಮಗೆ ವರವಾಗಲಿ, ಶಾಪವಾಗುವುದು ಬೇಡ. ಇದು ನನ್ನ ಹಾರೈಕೆ.